ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್, C H G K ಚಾನಲ್ಗೆ ಸ್ವಾಗತ. ನಾನು ಮಾಡುವ ವಿಡಿಯೋಗಳು ನಿಮಗೆ ಇಷ್ಟವಾಗುತ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, ಮೊದಲನೆಯ ಪ್ರಶ್ನೆಯನ್ನು ನೋಡೋಣ. ಯಾವ ದೇಶದಲ್ಲಿ ಹಿಮದಿಂದ ವಿದ್ಯುತ್ ಉತ್ಪಾದಿಸಲಾಗುತ್ತದೆ? ಆಪ್ಷನ್ ಎ ಭಾರತದಲ್ಲಿ, ಆಪ್ಷನ್ ಬಿ ರಷ್ಯಾದಲ್ಲಿ, ಆಪ್ಷನ್ ಸಿ ಅಮೇರಿಕಾದಲ್ಲಿ, ಆಪ್ಷನ್ ಡಿ ಸೌದಿ ಅರೇಬಿಯಾದಲ್ಲಿ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಅಮೇರಿಕಾದಲ್ಲಿ. ಅಮೇರಿಕಾ ದೇಶದಲ್ಲಿ ಹಿಮದಿಂದ ವಿದ್ಯುತ್ತನ್ನು ಉತ್ಪಾದಿಸಲಾಗುತ್ತದೆ. ಪ್ರಶ್ನೆ ಸಂಖ್ಯೆ ಎರಡು. ಭಾರತದಲ್ಲಿ ಅತ್ಯಂತ ಸ್ವಚ್ಛ ನಗರ ಯಾವುದು? Option A Delhi, option B Indore, option C Mumbai, option D Nagpur. ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಇಂದೋರ್. ಭಾರತದಲ್ಲಿ ಅತ್ಯಂತ ಸ್ವಚ್ಛವಾದ ನಗರ ಇಂದೋರ್ ಆಗಿದೆ. ಪ್ರಶ್ನೆ ಸಂಖ್ಯೆ ಮೂರು. ಹಾವಿನ ಬಾಯಿಯಲ್ಲಿ ಎಷ್ಟು ಹಲ್ಲುಗಳಿವೆ? ಆಪ್ಷನ್ ಎ ಎಂಟು ನೂರು ಹಲ್ಲುಗಳು, ಆಪ್ಷನ್ ಬಿ ಐದು ನೂರು ಹಲ್ಲುಗಳು, ಆಪ್ಷನ್ ಸಿ ಎರಡು ನೂರು ಹಲ್ಲುಗಳು, ಆಪ್ಷನ್ ಡಿ ಒಂದೂ ಇಲ್ಲ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಎರಡು ನೂರು ಹಲ್ಲುಗಳು. ಹಾವಿನ ಬಾಯಿಯಲ್ಲಿ ಎರಡು ನೂರು ಹಲ್ಲುಗಳು ಇರುತ್ತವೆ. ಪ್ರಶ್ನೆ ಸಂಖ್ಯೆ ನಾಲ್ಕು. ಯಾವ ದೇಶವು ಸೂರ್ಯನ ಹೆಸರಿನಿಂದ ಪ್ರಸಿದ್ಧವಾಗಿದೆ? Option A Bharat, option B Japan, option C China, option D Britain. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಜಪಾನ್. ಜಪಾನ್ ದೇಶವು ಸೂರ್ಯನ ಹೆಸರಿನಿಂದ ಪ್ರಸಿದ್ಧವಾಗಿದೆ. ಪ್ರಶ್ನೆ ಸಂಖ್ಯೆ ಐದು. ಯಾವ ಪ್ರಾಣಿ ಗಾಯಗೊಂಡಾಗ ಮಗುವಿನಂತೆ ಅಳುತ್ತದೆ? ಆಪ್ಷನ್ ಎ ಸಿಂಹ, ಆಪ್ಷನ್ ಬಿ ನಾಯಿ, ಆಪ್ಷನ್ ಸಿ ಬೆಕ್ಕು, ಆಪ್ಷನ್ ಡಿ ಕರಡಿ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಕರಡಿ. ಕರಡಿಯು ಗಾಯಗೊಂಡಾಗ ಮಗುವಿನಂತೆ ಅಳುತ್ತದೆ. ಪ್ರಶ್ನೆ ಸಂಖ್ಯೆ ಆರು. ಹಳೆಯ ಗಂಗಾ ಎಂದು ಯಾವ ನದಿಯನ್ನು ಕರೆಯಲಾಗುತ್ತದೆ? ಆಪ್ಷನ್ ಎ ಯಮುನಾ ನದಿ, ಆಪ್ಷನ್ ಬಿ ತಪತಿ ನದಿ, ಆಪ್ಷನ್ ಸಿ ಗೋದಾವರಿ ನದಿ, ಆಪ್ಷನ್ ಡಿ ನರ್ಮದಾ ನದಿ. ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಗೋದಾವರಿ ನದಿ. ಹಳೆಯ ಗಂಗಾ ಎಂದು ಗೋದಾವರಿ ನದಿಯನ್ನು ಕರೆಯಲಾಗುತ್ತದೆ. ಪ್ರಶ್ನೆ ಸಂಖ್ಯೆ ಏಳು. ಸೌರಶಕ್ತಿಯನ್ನು ಯಾವುದರಿಂದ ಪಡೆಯಲಾಗುತ್ತದೆ? ಆಪ್ಷನ್ ಎ ಚಂದ್ರನಿಂದ, ಆಪ್ಷನ್ ಬಿ ನಕ್ಷತ್ರದಿಂದ, ಆಪ್ಷನ್ ಸಿ ಬೆಂಕಿಯಿಂದ, ಆಪ್ಷನ್ ಡಿ ಸೂರ್ಯನಿಂದ.
ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಸೂರ್ಯನಿಂದ. ಸೌರಶಕ್ತಿಯನ್ನು ಸೂರ್ಯನಿಂದ ಪಡೆಯಲಾಗುತ್ತದೆ. ಪ್ರಶ್ನೆ ಸಂಖ್ಯೆ ಎಂಟು. ಸಕ್ಕರೆಯನ್ನು ಯಾವ ದೇಶದಲ್ಲಿ ಕಂಡುಹಿಡಿಯಲಾಯಿತು? Option A Nepal, option B Bharat, option C Japan, option D Pakistan. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಭಾರತ. ಸಕ್ಕರೆಯನ್ನು ಭಾರತ ದೇಶದಲ್ಲಿ ಕಂಡುಹಿಡಿಯಲಾಯಿತು. ಪ್ರಶ್ನೆ ಸಂಖ್ಯೆ ಒಂಬತ್ತು. ಯಾವ ಜೀವಿ ಎಂಟು ಕಣ್ಣುಗಳನ್ನು ಹೊಂದಿದೆ? ಆಪ್ಷನ್ ಎ ಒಂಟೆ, option B kangaroo, option C octopus, option D ನಕ್ಷತ್ರ ಮೀನು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ನಕ್ಷತ್ರ ಮೀನು. ನಕ್ಷತ್ರ ಮೀನು ಎಂಟು ಕಣ್ಣುಗಳನ್ನು ಹೊಂದಿದೆ. ಪ್ರಶ್ನೆ ಸಂಖ್ಯೆ ಹತ್ತು. ಭಾರತದ ಅತ್ಯಂತ ಬಿಸಿಯಾದ ರಾಜ್ಯ ಯಾವುದು? Option A Rajasthan, option B Orissa, option C Assam, option D Bihar. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ರಾಜಸ್ಥಾನ. ರಾಜಸ್ಥಾನ ಭಾರತ ದೇಶದ ಅತ್ಯಂತ ಬಿಸಿಯಾದ ರಾಜ್ಯವಾಗಿದೆ. ಪ್ರಶ್ನೆ ಸಂಖ್ಯೆ ಹನ್ನೊಂದು. ರಾತ್ರಿಯಲ್ಲೂ ಯಾವ ಹಕ್ಕಿ ನೋಡಬಹುದು? ಆಪ್ಷನ್ ಎ ಕಾಗೆ, ಆಪ್ಷನ್ ಬಿ ನವಿಲು, ಆಪ್ಷನ್ ಸಿ ಗೂಬೆ, ಆಪ್ಷನ್ ಡಿ ಕೋಗಿಲೆ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಗೂಬೆ. ಗೂಬೆಯೇ ರಾತ್ರಿಯಲ್ಲಿಯೂ ಕಣ್ಣು ಕಾಣುತ್ತದೆ. ಪ್ರಶ್ನೆ ಸಂಖ್ಯೆ ಹನ್ನೆರಡು. ವಿಶ್ವದ ಎರಡನೇ ತಾಜ್ ಮಹಲ್ ಯಾವ ದೇಶದಲ್ಲಿದೆ? ಆಪ್ಷನ್ ಎ ಬಾಂಗ್ಲಾದೇಶದಲ್ಲಿ, ಆಪ್ಷನ್ ಬಿ ಭಾರತದಲ್ಲಿ, ಆಪ್ಷನ್ ಸಿ ಚೀನಾದಲ್ಲಿ, ಆಪ್ಷನ್ ಡಿ ಅಮೆರಿಕಾದಲ್ಲಿ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಬಾಂಗ್ಲಾದೇಶದಲ್ಲಿ. ವಿಶ್ವದ ಎರಡನೆಯ ತಾಜ್ ಮಹಲ್ ಬಾಂಗ್ಲಾದೇಶದಲ್ಲಿದೆ. ಪ್ರಶ್ನೆ ಸಂಖ್ಯೆ ಹದಿಮೂರು. ಮರಣದಂಡನೆಯನ್ನು ಯಾವ ಸಮಯದಲ್ಲಿ ನೀಡಲಾಗುತ್ತದೆ? ಆಪ್ಷನ್ ಎ ಬೆಳಗಿನ ಜಾವ ಒಂದು ಗಂಟೆ, ಆಪ್ಷನ್ ಬಿ ಸಂಜೆ ಐದು ಗಂಟೆಗೆ, ಆಪ್ಷನ್ ಸಿ ಮಧ್ಯಾಹ್ನ ಹನ್ನೆರಡು ಗಂಟೆಗೆ, ಆಪ್ಷನ್ ಡಿ ಸೂರ್ಯೋದಯಕ್ಕೂ ಮುನ್ನ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಸೂರ್ಯೋದಯಕ್ಕೂ ಮುನ್ನ. ಮರಣದಂಡನೆಯನ್ನು ಬೆಳಗಿನ ಜಾವ ಸೂರ್ಯೋದಯಕ್ಕೂ ಮುನ್ನ ನೀಡಲಾಗುತ್ತದೆ. ಪ್ರಶ್ನೆ ಸಂಖ್ಯೆ ಹದಿನಾಲ್ಕು. ಯಾವ ತರಕಾರಿ ತಿನ್ನುವುದರಿಂದ ರಕ್ತವನ್ನು ಶುದ್ಧೀಕರಿಸಬಹುದು? ಆಪ್ಷನ್ ಎ ಹಲಸು, ಆಪ್ಷನ್ ಬಿ ಹಾಗಲಕಾಯಿ, ಆಪ್ಷನ್ ಸಿ ಅವರೆಕಾಯಿ, ಆಪ್ಷನ್ ಡಿ ಸೌತೆಕಾಯಿ.
ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಹಾಗಲಕಾಯಿ. ಹಾಗಲಕಾಯಿಯನ್ನು ತಿನ್ನುವುದರಿಂದ ರಕ್ತವನ್ನು ಶುದ್ಧೀಕರಿಸಬಹುದು. ಪ್ರಶ್ನೆ ಸಂಖ್ಯೆ ಹದಿನೈದು. ಯಾವ ಪ್ರಾಣಿ ಐದು ವರ್ಷಗಳ ಕಾಲ ನಿಲ್ಲಬಹುದು? Option A giraffe, option B ಒಂಟೆ, ಆಪ್ಷನ್ ಸಿ ಕುದುರೆ, ಆಪ್ಷನ್ ಡಿ ಆನೆ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಕುದುರೆ. ಕುದುರೆಯು ಐದು ವರ್ಷಗಳ ಕಾಲ ನಿಂತುಕೊಂಡೇ ಇರಬಹುದು. ಪ್ರಶ್ನೆ ಸಂಖ್ಯೆ ಹದಿನಾರು. ಸಾವಿನ ನಂತರ ಮಾನವನ ಮೆದುಳು ಎಷ್ಟು ಕಾಲ ಬದುಕಿರುತ್ತದೆ? ಆಪ್ಷನ್ ಎ ಎರಡು ನಿಮಿಷಗಳು, ಆಪ್ಷನ್ ಬಿ ಹದಿನೈದು ನಿಮಿಷಗಳು, ಆಪ್ಷನ್ ಸಿ ಹತ್ತು ನಿಮಿಷಗಳು, ಆಪ್ಷನ್ ಡಿ ಇಪ್ಪತ್ತೈದು ನಿಮಿಷಗಳು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಹದಿನೈದು ನಿಮಿಷ. ಮಾನವನ ಮೆದುಳು ಹದಿನೈದು ನಿಮಿಷಗಳ ಕಾಲ ಬದುಕಿರುತ್ತದೆ. ಪ್ರಶ್ನೆ ಸಂಖ್ಯೆ ಹದಿನೇಳು. ಯಾವ ದೇಶದಲ್ಲಿ ಬೆಂಕಿ ಪೆಟ್ಟಿಗೆಯನ್ನು ಕಂಡುಹಿಡಿಯಲಾಯಿತು? Option A Britain, option B Japan, option C Bharat, option D America. ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಬ್ರಿಟನ್. ಬ್ರಿಟನ್ ದೇಶದಲ್ಲಿ ಬೆಂಕಿ ಪೆಟ್ಟಿಗೆಯನ್ನು ಮೊದಲು ಕಂಡುಹಿಡಿಯಲಾಯಿತು.